ಮಾಡಿಕೊಂಡ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. S C P T S P ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ದಲಿತ ವಿರೋಧಿ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ದಲಿತ ವಿರೋಧಿ ಸಿದ್ದರಾಮಯ್ಯ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಕಾನೂನಂತೆ ಕಾನೂನು ಬೇಕೇ ಬೇಕು. ಯೋಜನೆಗಳಿಗೆ ಬಳಸ್ಕೊಂಡಿರೋದು ನಿಜಕ್ಕೂ ದುರಂತ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದಿಂದ ಏನು ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರು ಉದ್ದುದ್ದ ಭಾಷಣ ಮಾಡ್ತಾರೆ, ನಾವು ದಲಿತರ ಪರವಾಗಿದ್ದೀವಿ, ನಾವು ದಲಿತರಿಗೆ ಏನೇ ಸಮಸ್ಯೆ ಬಂದರೂ ಎಸ್ ಸಿ ಎಸ್ ಟಿ ಪರವಾಗಿದ್ದೀವಿ ಅಂತ ಹೇಳ್ಬಿಟ್ಟು ಉದ್ದುದ್ದ ಭಾಷಣ ಮಾಡ್ತಾರೆ. ಯಾಕಂದ್ರೆ ಉದ್ದುದ್ದ ಭಾಷಣ ಮಾಡೋದು ಏನಕ್ಕಂದ್ರೆ ದಲಿತರ ಓಟು ಬೇಕು, S C S T vote ಬೇಕು ಅಷ್ಟೇ ವಿನಃ ದಲಿತರನ್ನ ಯಾವ ಪಕ್ಷ ಸಹ ಉದ್ಧಾರ ಮಾಡಲ್ಲ. ನಮಗೆ ನಾವೇ ಕಷ್ಟಪಡಬೇಕು. ನೋಡಿ, ಇಪ್ಪತ್ತೈದು ಸಾವಿರ ಕೋಟಿ ಅನುದಾನವನ್ನ ಬೇರೆ ಇಲಾಖೆಗೆ ಯೋಜನೆಗಳಿಗೆ ಬಳಸ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಆದರೆ ಬೇರೆ ಯೋಜನೆಗಳಿಗೆ ಬಳಸ್ಕೊಂಡಿಲ್ಲ ಅವರು. ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಇದು ಖಂಡನೀಯ. ಇಡೀ ದಲಿತರಿಗೆ ಮೋಸ ಮಾಡಿರುವಂಥ ಕಾಂಗ್ರೆಸ್ ಸರ್ಕಾರ ಇದು ನಾವು ಖಂಡಿಸ್ತಾ ಇದ್ದೀವಿ. ಯಾಕಂದ್ರೆ ಇಪ್ಪತ್ತೈದು ಸಾವಿರ ಕೋಟಿ ಅಂತ ತಮಾಷೆನಾ? ಅನ್ನ ಏನು ನಮ್ಮ ಎಸ್ ಸಿ ಎಸ್ ಟಿ ಇಲಾಖೆಯಲ್ಲ ಬಂತು ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ದುರ್ಬಳಕೆ ಮಾಡ್ಕೊಳ್ಳೋದಕ್ಕೆ, ಬೇರೆ ಇಲಾಖೆಯಲ್ಲಿಲ್ವಾ? ಬಹುಶಃ ಸಿದ್ದರಾಮಯ್ಯ ಸರ್ಕಾರ ನಿಜಕ್ಕೂ ನೋಡ್ತಾ ನೋಡ್ತಾ ಭ್ರಷ್ಟಾಚಾರ ತಾಂಡವಾಡ್ತೈತೆ.
ಒಂದು ವಾಲ್ಮೀಕಿ ಹಗರಣ ಆಗಿರ್ಬೋದು, ಇನ್ನೊಂದು ಮೂಡ ಹಗರಣ ಆಗಿರ್ಬೋದು, ದಿನೇ ದಿನೇ ಇಂಥ ಹಗರಣಗಳು ಜಾಸ್ತಿ ಮಾಡ್ತಿದ್ರು ಕೂಡ ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯ ಸರ್ ಸಾಹೇಬರು ಕೈ ಕುಟ್ ಕೈ ಕುದ್ ಕತ್ಕೊಂಡು ಸೈಲೆಂಟ್ ಆಗಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಈ ಕೂಡಲೇ ಸಿದ್ದರಾಮಯ್ಯ ಸಾಹೇಬರು ರಾಜೀನಾಮೆ ಕೊಡಬೇಕು. ಯಾಕಂದ್ರೆ ನೀವು ಬಂದಿರೋದು ಎಲ್ಲ S C S T O B C ಓಟನ್ನು ಯಾಮರ್ಸಿ ತೆಗೆದುಕೊಂಡಿದ್ದೀರಾ. ಆ ಒಂದು ನಿಟ್ಟಿನಲ್ಲಿ ನೀವು ಮುಖ್ಯಮಂತ್ರಿ ಆಗಿದ್ದೀರಾ. ಇದರ ಜೊತೆಗೆ ಏನಂದ್ರೆ ನಮ್ಮ ಒಂದು ಕೆ ಜಿ ಎಫ್ ತಾಲೂಕಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಎಕರೆ ಗೋಮಾಳ ಜಮೀನು ಐತೆ. ಏನು ಫಿಫ್ಟಿ ಸೆವೆನ್ ಆಗಿರ್ಬೋದು, ಫಿಫ್ಟಿ ಫಿಫ್ಟಿ ತ್ರೀ ಆಗಿರ್ಬೋದು, ಅರ್ಜಿಗಳು ಯಾರು ಹಾಕ್ತಾರೋ ಅರ್ಜಿಗಳನ್ನ ಪೆಂಡಿಂಗ್ ಸಹ ಇಟ್ಟಿದ್ದಾರೆ. ಅವ್ರಿಗೆ ಇನ್ನೂ ಸಹ ಸಾಗುವಳಿ ಚೀಟಿಗಳು ಕಟ್ಟಿಲ್ಲ, ಸಾಗುವಳಿ ಚೀಟಿಗಳು ಅವ್ರು ನೀಡಿಲ್ಲ. ಯಾಕಂದ್ರೆ ಶಾಸಕರ ಹತ್ರ ಯಾರು ಇರ್ತಾರೋ ಅಂಥವ್ರಿಗೆ ಮಾತ್ರ, ಯಾರು ಆಗ್ತಾರೋ ಅಂಥವ್ರ ಪಕ್ಷಕ್ಕೋಸ್ಕರ ಯಾರು ದುಡಿತಾರೋ ಅಂಥವ್ರಿಗೆ ಮಾತ್ರ ಫಿಫ್ಟಿ ಸೆವೆನ್ ಫಿಫ್ಟಿ ಮತ್ತು ಫಿಫ್ಟಿ ತ್ರೀಯಲ್ಲಿ ಅರ್ಜಿ ಹಾಕಿರೋರಿಗೆ ಸಾಗುವಳಿ ಚೀಟಿಗಳು ಕೊಡ್ತಾ ಇದ್ದಾರೆ. ಆದರೆ ಬೇರೆಯವ್ರಿಗೆ ಇವತ್ತಿಗೂ ಸಹ ಅರ್ಜಿಗಳು ಹಾಕಿ ಹಂಗೆ ಅರ್ಜಿಗಳು ಐತೆ ಹೊರತು ಇವತ್ತಿಗೂ ಸಾಗುವಳಿ ಚೀಟಿ ಕೊಟ್ಟಿಲ್ಲ. ಸಾವಿರಕ್ಕೂ ಹೆಚ್ಚು ಎಕರೆ ಗೋಮಾಳ ಜಮೀನುಗಳೈತೆ. ಎಲ್ಲ ಜಾತಿ ಧರ್ಮದವ್ರಿಗೂ ಸಹ ಎಲ್ಲ ಜಾತಿ ಧರ್ಮದವ್ರು ಸಹ ಬಡವರಿದ್ದಾರೆ. ಎಲ್ಲ ಬಡವ್ರಿಗೂ ಜಮೀನು ಕೊಡಿ, ನಾವೇನು ಊಟ ಕೇಳ್ತಿಲ್ಲ, ನೀರು ಕೇಳ್ತಿಲ್ಲ, ನಾವಿರೋದಕ್ಕೆ ಮತ್ತೆ ವಾಸ ಮಾಡೋದಕ್ಕೆ ನಾವು ಜಮೀನು ಕೇಳ್ತಿದೀವಿ. ಜಮೀನು ಸಂಬಂಧಪಟ್ಟಂತೆ ದಾಖಲೆ ಕೂಡ ನಾನು ಕೊಡ್ತಾ ಇದ್ದೀನಿ. ಒಂದು ಸಾವಿರಕ್ಕೂ ಹೆಚ್ಚು ಎಕರೆ ಗೋಮಾಳ ಜಮೀನು ಐತೆ. ಜೊತೆಗೆ ಏನಂದ್ರೆ ಒಂದು ಐದು ಸಾವಿರ ತನಕ ಏನು ಕೆ ಜಿ ಎಫ್ ಕ್ಷೇತ್ರದಲ್ಲಿ ಇರುವಂಥ ಕೆರೆಗಳನ್ನ ಬಲಾಢ್ಯರು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಬಲಾಢ್ಯರು ಒತ್ತುವರಿ ಮಾಡ್ಕೊಂಡಿದ್ರು ಕೂಡ ಎಲ್ಲ ಒಂದು ಕಡೆ ಕಂದಾಯ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತುಕೊಂಡು ಅವ್ರ ಹತ್ರ ಶಾಮೀಲಾಗಿದ್ದಾರೆ. ಇದು ಭಾರಿ ಖಂಡನೀಯ. ಬಡವ್ರಿಗೆ ಏನಾದ್ರೂ ಒಂದು ಎಕರೆ ಜಮೀನ್ ಬೇಕಂದ್ರೆ ನಾವು ಈ ಬೀದಿಯಲ್ಲಿ ಬಂದು ಹೋರಾಟ ಮಾಡಬೇಕು, ಬಿಸಿಲಲ್ಲಿ ಸಾಯ್ಬೇಕು ನಾವು, ಅಂತ ಪರಿಸ್ಥಿತಿ ಬಂದೈತೆ. ಆದ್ರೆ ಬಲಾಢ್ಯರು ಎಕರೆಗಟ್ಟಲೆ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಕಾಂಪೌಂಡ್ಗಳು ಹಾಕೊಂಡಿದ್ದಾರೆ, ಅವ್ರೇನು ಮಾತಾಡಿಸ್ತಾ ಇಲ್ಲ. ಯಾಕಂದ್ರೆ ಅವ್ರಿಗೆ ರಾಜಕೀಯ ರಾಜಕೀಯ ಪ್ರಭಾವ ಐತೆ, ಜೊತೆಗೆ ದುಡ್ಡಿನ ಒಂದು ಪ್ರಭಾವ ಇದರಿಂದ ಅಧಿಕಾರಿಗಳು ಕೂಡ ಭಯ ಪಡ್ತಾ ಇದ್ದಾರೆ. ದಯವಿಟ್ಟು ಈ ಕ್ಷೇತ್ರದ ಯಾರು ಶಾಸಕರಿದ್ದಾರೆ, ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕಾಗಿದೆ. ತಾವು ಒಂದು ಮೀಸಲಾತಿ ಕ್ಷೇತ್ರದಿಂದ ತಾವು ಆಯ್ಕೆಯಾಗಿದ್ದೀರಾ. ಆ ಒಂದು ನಿಟ್ಟಿನಲ್ಲಿ ತಾವು ಇಲ್ಲೇನೆ ಯಾರಿಗೆ ಸಮಸ್ಯೆ ಬಂದ್ರು only S C S T no, ಎಲ್ಲರಿಗೂ ಎಲ್ಲ ಎಲ್ಲ ಕ್ಯಾಸ್ಟಲ್ಲೂ ಸಹ ಬಡವರಿದ್ದಾರೆ. ಎಲ್ಲ ಕ್ಯಾಸ್ಟಲ್ಲಿ ಇರುವಂಥ ಬಡವರು ಸಹ ಒಂದು ಜಮೀನು ಕೊಡಿ, ಒಂದೊಂದು ಎಕರೆ ಜಮೀನು ಕೊಡಿ ಅಂತ ಹೇಳ್ಬಿಟ್ಟು ಎಲ್ಲ ಹೆಣ್ಮಕ್ಳು ನಮ್ಮ ತಾಯಂದ್ರು ಸಹ ಬಂದಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಶಾಸಕರಲ್ಲೂ ಕೇಳ್ತಿದೀವಿ, ಹೆಣ್ಮಕ್ಳ ಒಂದು ಪರಿಸ್ಥಿತಿಯನ್ನು ತಾವು ಅರ್ಥ ಮಾಡ್ಕೊಳ್ತೀರಾ ಅನ್ನೋ ಒಂದು ನಂಬಿಕೆ ನಮ್ಗೈತೆ. ಜಿಲ್ಲಾಧಿಕಾರಿಗಳು ಕೂಡಲೇ ಏನು ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಏನು ಅರ್ಜಿಗಳು ಹಾಕಿರೋರ್ನ ಕೂಡಲೇ ಸಾಗುವಳಿ ಚೀಟಿಗಳು ಕೊಡಬೇಕು, ಮತ್ತೆ ಫಿಫ್ಟಿ ಸೆವೆನ್ ಅರ್ಜಿ ಹಾಕೋದಕ್ಕೆ ಬಿಡ್ಬೇಕಂತ ಹೇಳ್ಬಿಟ್ಟು ನಾನು ಕೊಡ್ತಾ ಇದ್ದೀನಿ. ಯಾಕಂದ್ರೆ ಒಟ್ಟಾರೆ ಈ ಕೂಡಲೇ ಏನು ಸಿದ್ದರಾಮಯ್ಯರವರು ಮಾಡಿರುವಂಥ ದಲಿತರಿಗೆ ನಿಜಕ್ಕೂ ಅನ್ಯಾಯ. ನಾವೆಲ್ಲ ಏನೋ ನಮ್ಗೆ ಏನೋ ದಲಿತರಿಗೆ ಒಂದು ಒಳ್ಳೇದು ಮಾಡ್ತೀವಿ ಅನ್ಕೊಂಡಿದ್ವಿ, ಆದರೆ ಟೋಟಲ್ ಅನ್ಕೋಬಹುದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲಿಸಿದ್ದು ಇದೇ ಕಾಂಗ್ರೆಸ್ ಪಕ್ಷ. ಇವತ್ತು ನೋಡಿದ್ರೆ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ಬೇರೆ ಇಲಾಖೆಗೆ ನಾವು ಯೋಜನೆಗಳಿಗೆ ಬಳಸ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು ಮೇಲ್ನೋಟಕ್ಕೂ ಹೇಳ್ತಿದ್ದಾರೆ. ಆದ್ರೆ ಇಪ್ಪತ್ತೈದು ಸಾವಿರ ಏನು ಕೋಟಿ ಹಣವನ್ನು ಬೇರೆ ಯೋಜನೆಗಳಿಗೆ ಬಳಸ್ಕೊಂಡಿಲ್ಲ. ಎಲ್ಲ ಬೇಕಾದ್ರೆ ಎಲ್ಲ ಅವರೇ ಹಂಚ್ಕೊಂಡ್ಬಿಟ್ಟು ಶಾಸಕರು ಎಮ್ ಎಲ್ ಎಗಳು ಹಂಚ್ಕೊಂಡ್ಬಿಟ್ಟು ಆರಾಮಾಗಿರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಶಾಸಕರು ಈ ಏನು ಶಾಸಕರಾಗಿರ್ಬೋದು, ಜೊತೆಗೆ ಮುಖ್ಯಮಂತ್ರಿಗಳು ಈ ಕೂಡಲೇ ರಾಜೀನಾಮೆ ನೀಡ್ಬಿಟ್ಟು ಆರಾಮಾಗಿ ನೀವು ಮನೆಗೆ ಹೋಗ್ಬಿಟ್ಟು ಯಾರೋ ಬಡವರು ಬರ್ತಾರೆ, ಬಡವರು ರಾಜಕೀಯ ಬಂದ್ರೆ ಒಂದು ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ತಾರೆ. ಇವತ್ತಿಗೂ ನಾವು ನೋಡ್ಬೋದು, ಈ ರಾಮಸಾಗರ ಆಗಿರ್ಬೋದು, ಬೇತಮಂಗಲ ಆಗಿರ್ಬೋದು, ಕೆಲವೊಂದು ಕೆರೆಗಳು ನೋಡ್ತಾ ಇದ್ರೆ ಸುಮಾರು ಹತ್ತರಿಂದ ಇಪ್ಪತ್ತು ಎಕರೆ ಒಬ್ಬೊಬ್ರು ಅಕ್ವೈರ್ ಮಾಡ್ಕೊಂಡು ಕಾಂಪೌಂಡ್ಗಳು ಹಾಕೊಂಡಿದ್ದಾರೆ.
ಅವ್ರನ್ನ ಕೇಳಕ್ ಹೋದ್ರೆ ನಮ್ಗೆ ನಮ್ಮನ್ನ ಯಾರು ಕೇಳ್ತಾರೆ, ತಹಶೀಲ್ದಾರ್ ಏನಕ್ಕೆ ಕೇಳ್ತಾರೆ, ನಾವೇನು ಕೇಳೋದು ಇಲ್ಲ, ನಾವು ಸರ್ವೇನೂ ಮಾಡ್ಸಲ್ಲ, ಅದು ಯಾ ಏನು ಕೈಯಲ್ಲಿ ಏನಾಗುತ್ತೆ ಅಂತ ಮಾಡ್ಕೊಳ್ಳಿ ಅನ್ನೋ ಒಂದು ಉತ್ತರಗಳು ಅವ್ರು ಕೊಡ್ತಾ ಇದ್ದಾರೆ. ಯಾಕಂದ್ರೆ ಅರ್ಥ ಮಾಡ್ಕೊಬೇಕಾಗಿದ್ರೆ ಬಡವ್ರು ಬಡವರಾಗೇ ಇದ್ದೀವಿ, ಶ್ರೀಮಂತರು ಶ್ರೀಮಂತರಾಗಿ ಬೆಳೀತಾ ಇದ್ದಾರೆ ಹೊರತು ಬಡವ್ರು ಬಂದಿಲ್ಲಿ ಹೋರಾಟ ಮಾಡ್ಕೊಂಡು ನಾವು ಇಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಈ ಕೂಡಲೇ ಏನಿದೆ ಡಿ ಸಾಹೇಬರು ನಮ್ಮ ಎಲ್ಲ ಹೆಣ್ಮಕ್ಳಿಗೂ ಸಹ ಎಲ್ಲ ಒಂದು ಕನ್ನೂರು ಆಗಿರ್ಬೋದು, ಬೆಟಗೂರು ಆಗಿರ್ಬೋದು, ಜೊತೆಗೆ ಐಸಂದ್ರ ಮಿಟ್ಟೂರು ಆಗಿರ್ಬೋದು, ಗೊಳ್ಳಲ್ಲಿ ಆಗಿರ್ಬೋದು, ಸಿದ್ದಾಡ್ದಿನ ಆಗಿರ್ಬೋದು, ಎಲ್ಲ ಸಹ ಗೋಮಾಳ ಜಮೀನು ಐತೆ. ಅದಕ್ಕೆ ಸಂಬಂಧಪಟ್ಟಂತ ದಾಖಲೆ ನಾನು ಕೊಡ್ತೀನಿ. ಎಲ್ಲ ಗೋಮಾಳ ಜಮೀನಲ್ಲೂ ಒಂದೊಂದು ಎಕರೆ ನಾವು ಕೊಡಿ ಅಂತ ನಾವು ಕೇಳ್ತಾ ಇದೀವಿ ಅಷ್ಟೇ ಸ್ವಾಮಿ. ಯಾರು ಹತ್ತು ಎಕರೆ ಇಪ್ಪತ್ತು ಎಕರೆ ಒತ್ತುವರಿ ಮಾಡ್ಕೊಂಡಿರೋರ್ನ ಅವ್ರನ್ನೇನು ಮಾಡಲ್ಲ ನೀವು. ನಿಮ್ಮ ಭಯ ಕೂಡ, ನಿಮ್ಮ ಡಿಪಾರ್ಟ್ಮೆಂಟ್ ಭಯ ಕೂಡ ಅವ್ರಿಗಿಲ್ಲ. ಯಾಕಂದ್ರೆ ಅವ್ರ ಹತ್ರ ನೀವು ಪೂರ್ತಿ ಶಾಮೀಲಾಗ್ಬಿಟ್ಟಿದ್ದಾರೆ. ಅವ್ರ ರಾಜಕೀಯ ಪ್ರಭಾವ ಕೂಡ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ನಾವು ಕಾನೂನು ಅಡಿಯಲ್ಲಿ ಹೋಗ್ತೀವಿ, ಕಾನೂನು ಪ್ರಭಾವ ಹೋಗ್ಬಿಟ್ಟು ನಮ್ಗೆ ನ್ಯಾಯ ಬೇಕಂತ ಹೋರಾಟ ಮಾಡ್ತಾ ಇದ್ದೀವಿ. ಏನು ಇವತ್ತು ಶಾಂತಿಯುತವಾಗಿ ಹೋರಾಟ ಮಾಡಿದ್ದೀವಿ. ಮುಂದಿನ ದಿನದಲ್ಲಿ ಏನು ಹದಿನೈದು ದಿನ ಕಾಲಾವಕಾಶ ಕೊಡ್ತೀವಿ ತಹಶೀಲ್ದಾರ್ಗೆ. ಒಂದು ವೇಳೆ ಈ ಸಮಸ್ಯೆನ ಬಗೆಹರಿಸಿಲ್ಲ ಅಂದ್ರೆ ರಾತ್ರಿ ಆಗಲೂ ಕೂಡ ಇಲ್ಲೇ ಬೇಕಾದ್ರೆ ಕುತ್ಕೊಳ್ತೀವಿ. ನಮ್ಗೆ ಊಟನೂ ಬೇಡ, ನೀರೂ ಬೇಡ, ನಮ್ಮ ಸಮಸ್ಯೆ ಬಗೆಹರಿಸೋ ತನಕ ನಾವು ಇಲ್ಲಂತ ಇಲ್ಲಿಂದ ಹೋಗಲ್ಲ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಗ್ಯಾರಂಟಿ ಯೋಜನೆಗಳು ಇವತ್ತು ರನ್ ಆಗ್ತಾ ಇರೋದೇ ನಮ್ಮ ದಲಿತರಿಗೆ ಅನುದಾನ ಮೀಸಲಿಟ್ಟಂತ ಅನುದಾನ ಏನು S C P T S P ಅನುದಾನ ಏನಿದೆ, ಈ ಅನುದಾನದಲ್ಲಿ ಇವರು ಇದನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ಬೇರೆ ಏನು ಮಾಡ್ತಾ ಇಲ್ಲ. ಇವತ್ತು ರಾಜ್ಯದಲ್ಲಿ ಯಥೇಚ್ಛವಾಗಿ ದಲಿತರಿಗೆ ಅನ್ಯಾಯ ಆಗ್ತಾ ಇದೆ. ಯಾಕೆ ಇವರಿಗೆ ಬೇರೆ ಯೋಜನೆಗಳ ಅನುದಾನಗಳಿಲ್ವಾ? ಲಕ್ಷಾಂತರ ರೂಪಾಯಿ ಹಣ ಇದೆ ಅಲ್ಲ ಸರ್ಕಾರದಲ್ಲಿ, ಯಾಕೆ ಅದನ್ನೆಲ್ಲ ಬಳಸ್ಕೊಂಡಿಲ್ಲ? ಕೇವಲ ದಲಿತರ ಹಣವನ್ನ ಯಾಕೆ ಇವರು ಬಳಸ್ಕೊಳ್ತಾ ಇದ್ದಾರೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಅದರಿಂದ ಬಂಧುಗಳೇ, ಅದೇ ರೀತಿಯಾಗಿ ನಮ್ಮ ಏನು ತಾಲೂಕಲ್ಲಿ ಸುಮಾರು ಸಾವಿರಾರು ಎಕರೆ ಗೋಮಾಳ, ಸರ್ಕಾರಿ ಗೋಮಾಳ ಜಮೀನಿದ್ರು ಕೂಡ ಅದನ್ನ ಬ ಬಲಾಢ್ಯರು, ರಾಜಕಾರಣಿಗಳು, ರಾಜಕೀಯ ಪ್ರಭಾವ ಇರುವಂತವರು, ಶ್ರೀಮಂತರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಸರ್ಕಾರಿ ಗೋಮಾಳ ಜಮೀನುಗಳನ್ನ ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ಗಳು ಹಾಕೊಂಡು ಅವರು ಒಳ್ಳೆ ದುಡ್ಡನ್ನ ಸಂಪಾದನೆ ಮಾಡ್ತಾರೆ. ಕೆಲವರಾದ್ರೆ ಅದರಲ್ಲಿ ಸರ್ಕಾರಿ ಜಮೀನುಗಳ ಲೇಔಟ್ಗಳೇ ನಿರ್ಮಾಣ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಇಲ್ಲಿನ ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು ಇದ್ರ ಬಗ್ಗೆ ಪ್ರಶ್ನೆನೇ ಮಾಡ್ತಾ ಇಲ್ಲ. ಅದಕ್ಕಾಗಿ ನಮ್ಮ ಶಾಸಕರು ಕೂಡ ಇಷ್ಟೆಲ್ಲ ಅನ್ಯಾಯಗಳು ನಮ್ಮ ಮೇಲೆ ನಡೀತಾ ಇದ್ರು ಕೂಡ, ನಮ್ಮ ಅನುದಾನವನ್ನ ಸರ್ಕಾರ ಬಳಸ್ಕೊಳ್ತಾ ಇದ್ರು ಕೂಡ ಇದ್ರ ಬಗ್ಗೆ ಶಾಸಕರು ಸದನದಲ್ಲಿ ಧ್ವನಿ ಎತ್ತೋದೇ ಇಲ್ಲ. ಯಾಕೆ ನಿಮಗ್ ಬಾಯಿ ಇಲ್ಲವಾ? ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ಭಿಕ್ಷೆಯಲ್ಲಿ ಇವತ್ತು ಶಾಸಕರಾಗಿದ್ದಾರ ಮೇಡಮ್ ಅವರೇ, ರೂಪಕಲಾ ಶಶಿಧರ್ ಮೇಡಮ್ ಅವರು ಇವತ್ತು ಶಾಸಕರಾಗಿದ್ದಾರೆ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಕೊಟ್ಟಂತ ಮೀಸಲಾತಿ ಅವರೇ ಇಲ್ಲ ಅಂತಂದ್ರೆ ಇವತ್ತು ನೀವು ಶಾಸಕರೇ ಆಗ್ತಾ ಇರ್ಲಿಲ್ಲ. ಅಂತ ಒಂದು ಅನುದಾನ ಇದು ಈ ಭಿಕ್ಷೆಯನ್ನ ಬಳಸ್ಕೊಂಡು ನೀವು ಶಾಸಕರಾಗಿದ್ದೀರಿ, ನಮಗೆಲ್ಲ ನಮ್ಮ ಕ್ಷೇತ್ರಕ್ಕೆ ನೀವು ನ್ಯಾಯ ಕೊಡಿಸ್ತೀರಿ ಅಂತ ನಿಮ್ಮನ್ನ ನಮ್ಮ ಕ್ಷೇತ್ರದ ಪ್ರತಿನಿಧಿಯಾಗಿ ಸದನಕ್ಕೆ ಕಳಿಸಿದ್ರೆ ನಮ್ಗೆ ಆಗ್ತಾ ಇರುವಂತ ಅನ್ಯಾಯದ ಬಗ್ಗೆ ನೀವು ಮಾತಾಡ್ತಾ ಇಲ್ಲ. ಯಾಕೆ ಯಾಕೆ ಮಾತಾಡ್ತಾ ಇಲ್ಲ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಅನ್ಯಾಯದ ಬಗ್ಗೆ ನೀವು ಮಾತಾಡಿ. ನೀವು ಕೂಡ ಒಬ್ಬ ದಲಿತ ಸಮಾಜದಲ್ಲಿ ಹುಟ್ಟು ನಿಮ್ಮ ತಂದೆಯವರು ಕೂಡ ಸುಮಾರು ವರ್ಷಗಳಿಂದ ರಾಜ್ಯದಲ್ಲಿ ಏನು ಅಧಿಕಾರವನ್ನು ಅನುಭವಿಸ್ಕೊ ಬಂದಿದ್ದೀರಾ, ನೀವು ಕೂಡ ಅಧಿಕಾರದಲ್ಲಿದ್ದೀರಾ. ಆದರೂ ಕೂಡ ಈ ತಾಲೂಕಿನ ದಲಿತ ಜನಾಂಗಕ್ಕೆ ಆಗ್ಬೋದು, ಈ ರಾಜ್ಯದ ದಲಿತ ಜನಾಂಗಕ್ಕೆ ಆಗ್ಬೋದು, ಯಾವುದೇ ರೀತಿಯಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ತಾಲೂಕಲ್ಲಿ ಎಷ್ಟೋ ಜನ ದಲಿತರು ಏನು ಸ್ವಂತ ಇರ್ಲಿಕ್ಕೆ ಮನೆ ಇಲ್ಲದೆ, ಜಮೀನು ಇಲ್ಲದೆ, ವ್ಯವಸಾಯ ಮಾಡ್ಲಿಕ್ಕೆ ಭೂಮಿ ಇಲ್ಲದೆ ಗುಡಿಸಲುಗಳು ಹಾಕೊಂಡು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅನ್ನೋದನ್ನ ನೀವು ಕಣ್ಣಾರೆ ನೋಡ್ಬೇಕಾಗಿದೆ.
ಅದರಿಂದ ಈ ಕೂಡಲೇ ಸರ್ಕಾರಿ ಗೋಮಾಳ ಜಮೀನು ಏನಿದೆ ಅದನ್ನೆಲ್ಲ ಕೂಡ ನೀವು ಸಾಗುವಳಿ ಚೀಟಿ ಮುಖಾಂತರ ಹಾಗೂ ದಲಿತರನ್ನ ಎಲ್ಲಿ ಬರೀ ದಲಿತರಂತಾನೆ ಅಲ್ಲ, ಎಲ್ಲಾ ಜಾತಿಗಳಲ್ಲೂ ಕೂಡ ಬಡವರಿದ್ದಾರೆ, ಅವ್ರಿಗೆಲ್ರಿಗೂ ಕೂಡ ನೀವು ಸಮಾನವಾಗಿ ಯಾರೆಲ್ಲ ಏನು ಸೈಟ್ಲೆಸ್ ಪೀಪಲ್ಸ್ ಇದ್ದಾರೆ ಅವ್ರಿಗೆಲ್ಲ ನೀವು ಒಂದೊಂದು ಸೈಟ್ನ ಕೊಡೋ ಮುಖಾಂತರ ನೀವು ಕೂಡ ಈ ಸಮಾಜದಲ್ಲಿ ಹುಟ್ಟಿರೋದಕ್ಕೆ, ಈ ಸಂವಿಧಾನದಲ್ಲಿ ನೀವು ಶಾಸಕರಾಗಿ ಅಧಿಕಾರವನ್ನ ಪಡೆದಿರೋದಕ್ಕೆ ಒಂದು ಸಾರ್ಥಕ ಆಗತ್ತೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಇವತ್ತು ಕೆರೆಗಳಲ್ಲಿ ವಿಶೇಷವಾಗಿ ಕೆರೆಗಳನ್ನ ಒತ್ತುವರಿ ಮಾಡ್ಕೊಳ್ತಾ ಇದ್ದಾರೆ. ರಾಮಸಾಗರ ಕೆರೆ ಆಗಿರ್ಬೋದು, ಬೇತಮಂಗಲ ಕೆರೆ ಆಗಿರ್ಬೋದು, ಇಂಥ ದೊಡ್ಡ ದೊಡ್ಡ ಕೆರೆಗಳಲ್ಲಿ ಸುಮಾರು ನೂರಾರು ಎಕರೆಯನ್ನ ಒತ್ತುವರಿ ಮಾಡ್ಕೊಂಡು ಅದು ಕಾಂಪೌಂಡ್ ಹಾಕೊಂಡು ಇವರು ವಾಣಿಜ್ಯ ಬೆಲೆಗಳನ್ನ ಬೆಳ್ಕೊಂಡು ಸುಮಾರು ಸಾವಿರಾರು ಲಕ್ಷಾಂತರ ರೂಪಾಯಿ ಹಣವನ್ನ ಗಳಿಸ್ತಾ ಇದ್ದಾರೆ. ಆದರೂ ಕೂಡ ಇಲ್ಲಿನ ತಹಸೀಲ್ದಾರ್ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಯಾರು ಕೂಡ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ. ಅದರಿಂದ ಇದನ್ನೆಲ್ಲ ನೀವು ಈ ಕೂಡಲೇ ಖಂಡಿಸಬೇಕು. ಇದೆಲ್ಲ ಏನು ಒತ್ತುವರಿ ಆಗಿದೆ ಅದನ್ನೆಲ್ಲ ತೆರವುಗೊಳಿಸಬೇಕು. ಮತ್ತೆ ವಿಶೇಷವಾಗಿ ಇದೇ ತಾಲೂಕಿನ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂಥ ನಿರ್ಮಲಾ ಅಂಬರೀಶ್ ಅವರು ಕೂಡ ಹುಲ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತ ಒಂದು ಕೆರೆಯಲ್ಲಿ ಸುಮಾರು ಐದು ಎಕರೆ ಜಮೀನನ್ನ ಒತ್ತುವರಿ ಮಾಡಿಕೊಂಡು ವಾಣಿಜ್ಯ ಬೆಲೆಗಳನ್ನ ಬೆಳ್ಕೊಂಡು ಬಂದಿರ್ತಾರೆ, ಕಾಂಪೌಂಡ್ ಎಲ್ಲ ನಿರ್ಮಾಣ ಮಾಡಿಕೊಂಡು. ಇದ್ರ ಬಗ್ಗೆ ಈಗಾಗಲೇ ನಮ್ಮ ತಾ ಮಾನ್ಯ ತಹಸೀಲ್ದಾರ್ ಅವರಿಗೆ ಅರ್ಜಿಯನ್ನ ಕೂಡ ಕೊಟ್ಟಿದ್ದೀವಿ. ಆದ್ರೆ ಇದ್ರ ಬಗ್ಗೆ ಯಾವುದೇ ಇನ್ನ ಕ್ರಮ ಕೈಗೊಂಡಿಲ್ಲ. ಇಂಥವನ್ನೆಲ್ಲ ಗುರುತಿಸಿ ಇವರು ಕಾನೂನು ಕ್ರಮ ಕೈಗೊಂಡು ಯಾರೆಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವರಿಗೆ ಒತ್ತುವರಿ ಆಗಿರೋದನ್ನ ತೆರವುಗೊಳಿಸಿ ಬಡವರಿಗೆ ಹಂಚಬೇಕಂತ ನಾವು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಸಂಘಟನೆಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಮತ್ತೆ ಇದೇ ವಿಷಯವನ್ನ ಇಟ್ಕೊಂಡು ಇವತ್ತು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಕೂಡ ಕಾಂಗ್ರೆಸ್ ಸರ್ಕಾರದ ಮೇಲೆ ಏನು ಹೋರಾಟಗಳು ಮಾಡ್ತಾ ಇದೆ, ಕಾಂಗ್ರೆಸ್ ಸರ್ಕಾರವನ್ನ ಟೀಕೆ ಮಾಡ್ತಾ ಇದೆ. ನಾವು ಕೂಡ ಟೀಕೆ ಮಾಡ್ತಾ ಇದ್ದೀವಿ, ನಾವು ಕೂಡ ಪ್ರಶ್ನೆ ಮಾಡ್ತಾ ಇದ್ದೀವಿ. ಆದ್ರೆ ಬಿಜೆಪಿ ಅವರು ಯಾವ ನೈತಿಕ ಹಕ್ಕನ್ನ ಇಟ್ಕೊಂಡು ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ ಅನ್ನೋದನ್ನ ನಾನು ಕೇಳಬೇಕಾಗತ್ತೆ. ಯಾಕಂತಂದ್ರೆ ಇವತ್ತು ಸುಮಾರು ಹದಿನೈದು ವರ್ಷಗಳಿಂದ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಇದ್ರೂ ಕೂಡ ಇವರು S C P T S P ಯೋಜನೆಯನ್ನ ಕೇಂದ್ರದಲ್ಲಿ ಜಾರಿಗೆಯನ್ನ ತರಲಿಲ್ಲ. ಈ ಯೋಜನೆನೇ ಕೇಂದ್ರದಲ್ಲಿಲ್ಲ. ಆದ್ರೆ ಇವತ್ತು ಇರುವಂತ ಯೋಜನೆನ ಇವರು ಪ್ರಶ್ನೆ ಮಾಡ್ತಾರೆ. ಮೊದಲು ನಿಮ್ಮ ಸರ್ಕಾರ ಆಳ್ವಿಕೆ ಕೇಂದ್ರದಲ್ಲಿದೆ, ಆಡಳಿತ ನಡೆಸ್ತಾ ಇದೆ ನಿಮ್ಮ ಬಿಜೆಪಿ ಸರ್ಕಾರ. ನೀವು ಈ ಯೋಜನೆಯನ್ನ ಜಾರಿಗೆ ತನ್ನಿ. ಕೇಂದ್ರದಲ್ಲಿ ನೀವು T S C P T S P ಯೋಜನೆಯನ್ನ ಜಾರಿಗೆ ತನ್ನಿ. ಕೇಂದ್ರದಲ್ಲಿ ನೀವು ದಲಿತರಿಗೆ ಅನುದಾನವನ್ನ ಮೀಸಲಿಡಿ. ಆಮೇಲೆ ನೀವು ಪ್ರಶ್ನೆ ಮಾಡಿ. ನೀವೇನು ಸಾಕ್ಷ್ಯಗಳಲ್ಲ, ನೀವು ಕೂಡ ದಲಿತರ ಮೇಲೆ ದೌರ್ಜನ್ಯ ಮಾಡಿದ್ದೀರಿ, ದಲಿತರನ್ನ ದುರ್ಬಳಕೆ ಮಾಡಿಕೊಂಡಿದ್ದೀರಿ, ದಲಿತರ ಹೆಣ್ಣುಮಕ್ಕಳ ಮೇಲೆ ಅತ್ಯಾಚಾರಗಳನ್ನ ಮಾಡಿದ್ದೀರಿ, ಶೋಷಣೆ ಮಾಡಿದ್ದೀರಿ, ಅಸ್ಪೃಶ್ಯತೆಯನ್ನ ನೀವು ಪಾಲನೆ ಮಾಡಿದ್ದೀರಿ. ನೀವು ಇವತ್ತು ನಮ್ಮ ಬಗ್ಗೆ ದೊಡ್ಡದಾಗಿ ನಿಮ್ಮ ಸರ್ಕಾರ ಇಲ್ಲ ಅಂದ್ಬಿಟ್ಟು ನಿಮಗೆ ಅಷ್ಟು ಬೇಗ ದಲಿತರ ಮೇಲೆ ಕಾಳಜಿ ಬರ್ತಾ ಅಂತಂದ್ರೆ ದಲಿತರೇನು ಕಿವಿಗಳಲ್ಲಿ ಹೂವು ಇಟ್ಕೊಂಡಿಲ್ಲ. ತಾವು ದಯವಿಟ್ಟು ನೆನ್ಪಿಟ್ಕೋಬೇಕು. ಮತ್ತೆ ಬಿಜೆ ಮತ್ತೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಸಾರಿ ರಾಜ್ಯ ಸರ್ಕಾರ ನಡೆಸ್ತಾ ಇರೋಂಥ ಸಿದ್ದರಾಮಯ್ಯ ಅವರಿಗೆ ದಯವಿಟ್ಟು ನಾವು ಮನವಿ ಮಾಡೋದಿಷ್ಟೇನೆ, ನಮಗಾಗಿರೋಂಥ ಅನ್ಯಾಯಕ್ಕೆ ನ್ಯಾಯ ಕೊಡಿಸಿ, ಇಲ್ಲ ಅಂತಂದ್ರೆ ನಾವು ವಿಧಾನಸೌಧ ಅವರಿಗೆ ಚಲೋ ಮಾಡಬೇಕಾಗತ್ತೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮನ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಕರ್ನಾಟಕ ಮುಖಾಂತರ ಮಾನ್ಯ ತಹಶೀಲ್ದಾರ್ ಅವರು, K G F taluk, K G F. ಮಾನ್ಯರೇ, ವಿಷಯ S C P T S P ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿರುವ ರಾಜ್ಯ ಸರ್ಕಾರದ ವಿರುದ್ಧ.
ಬೇಡಿಕೆಗಳು: S C P T S P ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿರುವ ರಾಜ್ಯದ ಮುಖ್ಯಮಂತ್ರಿಗಳು ಈ ಕೂಡಲೇ ರಾಜೀನಾಮೆಯನ್ನು ನೀಡಬೇಕು. ಕೆಜಿಎಫ್ ತಾಲೂಕಿನಲ್ಲಿ ನೂರಾರು ಎಕರೆ ಗೋಮಾಳ ಜಮೀನು ಇದ್ದು, ಈ ಜಮೀನನ್ನು ಎಲ್ಲ ಜಾತಿಯ ಬಡವರಿಗೆ, ಅರ್ಹ ಫಲಾನುಭವಿಗಳಿಗೆ ಗುರುತಿಸಿ ಕನಿಷ್ಠ ಒಂದು ಎಕರೆ ಮಂಜೂರು ಮಾಡಬೇಕು. ಬೆಟಗೂರು ಗ್ರಾಮಕ್ಕೆ ಆಟ ಆಟದ ಮೈದಾನ ಹಾಗೂ ಅಂಬೇಡ್ಕರ್ ಭವನಕ್ಕೆ ಜಾಗವನ್ನು ಮಂಜೂರು ಮಾಡಬೇಕು. ತಾಲೂಕಿನಲ್ಲಿ ರಾಮಸಾಗರ ಕೆರೆ, ಬೇತಮಂಗಲ ಕೆರೆ, ಗುಟ್ಟಳ್ಳಿ ಕೆರೆಯನ್ನು ಬಲಾಢ್ಯರು ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ಗಳನ್ನು ನಿರ್ಮಿಸಿಕೊಂಡಿದ್ದಾರೆ. ಇದನ್ನು ಈ ಕೂಡಲೇ ಸರ್ವೆ ಮಾಡಿ ತೆರವು ಮಾಡಬೇಕು. ಫಿಫ್ಟಿ ತ್ರೀ ಮತ್ತು ಫಿಫ್ಟಿ ಸೆವೆನ್ರ ಅಡಿಯಲ್ಲಿ ಸಾಗುವಳಿ ಮಾಡುತ್ತಿರುವ ರೈತರಿಗೆ ಈ ಕೂಡಲೇ ಸಾಗುವಳಿ ಚೀಟಿಯನ್ನು ವಿತರಿಸಬೇಕು. ಬೇತ್ಮಂಗಲಕ್ಕೆ ಪತ್ರಿಕಾ ಭವನವನ್ನು ಭವನಕ್ಕೆ ಜಾಗವನ್ನು ಮಂಜೂರು ಮಾಡಬೇಕು. ಬೇತ್ಮಂಗಲದಲ್ಲಿ ಕನ್ನಡ ಭವನ, ಅಂಬೇಡ್ಕರ್ ಭವನ ಹಾಗೂ ಯುವಕರಿಗೆ ಆಟದ ಮೈದಾನಕ್ಕೆ ಜಾಗವನ್ನು ಗುರುತಿಸಬೇಕು. ಬೇತಮಂಗಲ ಹೋಬಳಿಯ ಜಂಗಮನಹಳ್ಳಿ ಬೋವಿ ಸಮುದಾಯದ ಭೂಮಿಯನ್ನು ಕೇಶವರೆಡ್ಡಿ ಎಂಬುವರು ಅಕ್ರಮವಾಗಿ ಖಾತೆ ಮಾಡಿಕೊಂಡಿದ್ದಾರೆ. ಇದನ್ನು ಈ ಕೂಡಲೇ ರದ್ದು ಮಾಡಬೇಕೆಂದು ವಿನಂತಿ.